ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಶುರು ಮಾಡೋಣ. ನಾವು ಬಂದಿದ್ದು ಅರಳಗುಂಡಗಿ ಶರಣಬಸವೇಶ್ವರ ದೇವಸ್ಥಾನಕ್ಕೆ. ನೀವು ದೇವರನ್ನು ನೋಡಿ ಹಾಗೆ ದೇವರ ಆಶೀರ್ವಾದ ಪಡೆದುಕೊಳ್ಳಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವಾಗ ಊರಿಗೆ ಹೊರಟಿದ್ವಿ. ಇಬ್ಬರು ಅಮ್ಮರನ್ನ ಕರ್ಕೊಂಡು ಗಂಡನ ಮನೆ ಊರಿಗೆ ಹೊರಟಿದ್ದೀನಿ. ಯಾಕಂದರೆ ನಾವು ಇರೋದು ಬೇರೆ ಊರಲ್ಲಿ ಅಲ್ವಾ, ಗಂಡ ಮನೆ ಊರಿಗೆ ಹೊಂಟಿದ್ವಿ. ಅಲ್ಲಿ ದೇವಸ್ಥಾನದ ಒಂದು ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರ ಅಂತ ಹೊರಟಿದ್ದೀವಿ. ಹೋಗ್ತಾ ಹೋಗ್ತಾ ವಿಡಿಯೋ ತೊಗೊತೀನಿ.
ಬುಡಕ್ ಅರವಾರಿ ಒಬ್ಬರ ಮೇಲೆ ಒಬ್ಬರು ತುಳು ತುಳಕತ್ತಾರ, ಸಾಯ್ತಾರ ಗೊತ್ತಿಲ್ಲ, ಉಳಿತಾರ ಗೊತ್ತಿಲ್ಲ. ಮತ್ತ ಎರಡು ಸಾವಿರ ರೂಪಾಯಿ ಬರ್ತಾವಂದ್ರೆ ಹೆಂಗ್ ಕೇಳಕ್ಕಿಲ್ಲ. ಸಿದ್ದಾರೂಢರು ಗದಗಕ್ಕೆ ಹೊಂಟಿದ್ರಂತ, ಗದಗ್ ಹುಬ್ಳಿ ಇದು ಆ ಗರಗಕ್ಕ ಗರಗಕ್ಕ ಸಿದ್ದಾರೂಢರು ಗರಗಕ್ಕ ಹೋಗಕ್ ತಯಾರಾದ್ರಂತ. ಇಲ್ಲಿ ಇಲ್ಲಿ ಗರಗದ ಮಡಿವಾಳಪ್ಪ, ಅವನು ಮಡಿವಾಳಪ್ಪ, ಮೂರು ಮಂದಿ ಮಡಿವಾಳಪ್ಪ ಆಗ್ಯಾರ ಇಲ್ಲಿ ನಮ್ಮ ಕರ್ನಾಟಕದ ಬಹಳ ದೊಡ್ಡ ಪ್ರಸಿದ್ಧಿ. ಕಡಕೋಳ ಮಡಿವಾಳಪ್ಪ ಅಂತ ನಿಮ್ಮ ಮನುಷ್ಯನೇ ಗೊತ್ತದ, ನಿಮ್ಮ ಮುತ್ತೇನೆ ಗೊತ್ತದ. ಗರಗದ ಮಡಿವಾಳಪ್ಪ, ಕಲಿಕೇರಿ ಮಡಿವಾಳಪ್ಪ. ಅವ ಇಲ್ಲಿ ಗರಗದ ಮಡಿವಾಳಪ್ಪ ಅಂದಂತ, ನಾಳೆ ಒಬ್ಬ ಮನುಷ್ಯ ಬರ್ತಾನ ಬಟ್ಟೆ ಕೊಡಲ್ಲ ಏನಂತ ಶಿಶುಮಗನಿಗೆ. ಅವ ಆರಾಮಿರ್ತಿದ್ದ, ಕೂಸಿದ್ದಂಗಿರವ ಮಡದಾಗ. ಸ್ವಂತ ಮಡಿವಾಳಪ್ಪ ಕಣ್ ಕಾಣ್ತಿರ್ಲಿಲ್ಲ ಅವನಿಗೆ. ಬಟ್ಟೆ ಕೊಡಲೆ ಉಟ್ಕೋತೀನಿ, ಒಬ್ಬ ಮನುಷ್ಯ ಬರ್ತಾನ ನನ್ನ ಮಠಕಂದಂತ. ಇವ್ರು ಶಿಶುಮಕ್ಕಳಂದ್ರಂತ, ಶಿಶುಮಕ್ಕಳಂದ್ರಂತ ಮುತ್ತೆ ಮಡಿವಾಳಪ್ಪ ಮುತ್ತೆ ಮನುಷ್ಯ ಬರ್ತಾನ ಬಟ್ಟೆ ಕೊಡು ಅಂತ ನಾವೇನ್ ದನಗಳ ಏನ್ ಮಡದಾಗಿದ್ದವ್ರು ಅಂದ್ರಂತ. ನಾವ್ ದನ ಇಲ್ಲಿದ್ದವ್ರು, ಅವನಿಗೆ ಯಾಕೆ ಮನುಷ್ಯ ಅಂದ, ನಮಗೆ ಯಾಕೆ ಹಿಂಗಂದ ಅಂತ ಅವು ಯೇಸು ಮಂದಿ ಸೇವಾ ಮಾಡೋರು ಮಡದಾಗಿದ್ದವ್ರು ಒಬ್ರಿಗೊಬ್ರು ಮಾತಾಡ್ಲಕತ್ರ. ಅವನ ಮುಂದೆ ಅನ್ನೋ ತಾಕತ್ತಿರ್ಲಿಲ್ಲ. ಕೇಳ್ಕೊಂಡ ಮಡಿವಾಳಪ್ಪ, ಏ ಪಕ್ಕ ಮನುಷ್ಯ ಬರ್ತಾನಲ್ಲೇ ನಾಳೆಗೆ ಬಂದ. ಯಾರು? ಸಿದ್ದಾರೂಢರು ಬಂದ್ರು. ಅವ್ರಿಗೆ ಅಂತಾರ ನೋಡ್ರಿ, ಒಂದೊಂದ್ ಸಲ ನಿಮ್ಗೆ ಹಳ್ಳ್ಯಾಗ ಅಂತೀರಿ, ಏನಂತೀರಿ? ಈಗ ಅವ ಮನುಷ್ಯ ಆಗ್ಯಾನ್ರಿ ಅಂತೀರಲ್ರಿ. ನೋಡ್ರಿ, ಈಗ ಮನುಷ್ಯ ಆಗ್ಯಾನ್ರಿ ಅವ. ಇಷ್ಟ ದಿನ ದನ ಇದ್ನ ನಾವು, ಇಷ್ಟ ದಿನ ದನ ಇದ್ದ ಅವ ಅಂತಾನ ಕಟ್ಟಿ ಮೇಲೆ ಕೂತು, ಏ ಅವ ಮನುಷ್ಯ ಆಗ್ಯಾನ್ರಿ. ಈಗ ಮನುಷ್ಯ ಆಗ್ಯಾನಂದ್ರೆ ಏನು? ಸಾವ್ಕಾರ ಆಗ್ಯಾನಂತ. ಮನುಷ್ಯ ಆಗ್ಯಾನಂದ್ರೆ ಏನು? ಸಾವ್ಕಾರ.
ಮಹಾದೇವ ಬ್ರಹ್ಮೇತಿ ವ್ಯಪದೇಶಸ್ಸ ವಿಜಯಂ ಯಂ ಪ್ರಚಕ್ಷತೆ ವೇದಾಂತಿನೋ ಜಗನ್ಮೂಲಂ ತನ್ನಮಾಮಿ ಪರಂ ಶಿವಂ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವವನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ, ಗುರು ಮರುಳಾರಾಧ್ಯರನ್ನ, ಅರಳಗುಂಡಿಗೆಯ ಗ್ರಾಮದ ಆರಾಧ್ಯ ದೈವವಾಗಿರ್ತಕ್ಕಂಥ ಶರಣ ಬಸವೇಶ್ವರನ ಮನದಲ್ಲಿ ನೆನೆದು ಅರಳಗುಂಡಗಿ ಗ್ರಾಮದಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಶರಣರ ತೊಟ್ಟಿಲೋತ್ಸವ ಕಾರ್ಯಕ್ರಮದ ಈ ಪಾವನ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿ ತಮ್ಮೆಲ್ಲರಿಗೂ ಕೂಡ ಆಶೀರ್ವಚನ ನೀಡಿರ್ತಕ್ಕಂಥ.
ತಾಯಿ ಮಡಿಲ ನೀ ತುಂಬಿ ಬಂದೆ, ಈ ಧರೆಗೆ ಹರುಷವನ್ನು ನೀ ತಂದೆ ಗುರುವೇ, ಅರಳಗುಂಡಗಿಗೆ ನೀ ಹರುಷವನ್ನು ತಂದೆ. ಬೆಳಕನ್ನು ನೀ ತಂದೆ ಮಗುವೇ. ಜೋ, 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 ಶರಣ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಜನ ಬಂದಿತ್ತು ಅಂದರೆ ಎಲ್ಲಿ ನೋಡಿದ್ರೆ ಅಲ್ಲಿವರೆಗೂ ಸಿಕ್ಕಾಪಟ್ಟೆ ಜನ ಕಾಣ್ತಾ ಇತ್ತು. ಅಂದರೆ ಅರಳಗುಂಡಗಿ ಶರಣ ಬಸವೇಶ್ವರ ತೊಟ್ಟಲ ಕಾರ್ಯಕ್ರಮ ಇತ್ತು. ಹೀಗಾಗಿ ನಾವು ಹೋಗಿದ್ವಿ. ನಾನು ಇದೇ ಫಸ್ಟ್ ನೋಡಿದ್ದು. ಅಂದರೆ ಸಿಕ್ಕಾಪಟ್ಟೆ ಎಲ್ಲರೂ ಹೇಳ್ತಿದ್ರು ಈ ವರ್ಷ ತುಂಬ ಜನ ಬಂದಿದೆ, ಈ ವರ್ಷ ತುಂಬ ಜನ ಬಂದಿದೆ ಅಂತ. ಆಮೇಲೆ ಇಲ್ಲೇನು ಕಾಣ್ತಾ ಇದ್ರಲ್ವ, ಇವರು ಅಮ್ಮನವರು ಹೆಚ್ಚು ಕಮ್ಮಿ ನಮ್ಮ ಏಜ್ನವರೇ ಅದಾರ ಅವರು, ಐನರವರು ನೋಡಿ. ಅವರು ಮದುವೆ ಆದಮೇಲೆ ಹೀಗೆ ಒಂದು ಊರಿಗೆಲ್ಲೋ ಹೊರಟಿದ್ದು, ಗತ್ರಿಗಿ ಅಂತ ಗೊತ್ತಲ್ವ, ಭಾಗ್ಯವಂತಿ, ಆ ಊರಲ್ಲಿ ಹೋಗಿದ್ರಂತೆ. ಹೋಗಿ ಬರಬೇಕಾದ್ರೆ ಹೊಳಿ ತುಂಬಿ ಬಂದಿತ್ತಂತೆ. ಈಜು ಬೀಳ್ಬೋದು, ಹೋಗಿ ದಡ ಸೇರ್ಬೋದು ಅನ್ನೋದಕ್ಕಾಗಿ ಈಜು ಬಿದ್ರಂತೆ. ಈಜೋದಕ್ಕೆ ಈಜೋದಕ್ಕೆ ಅಂತ ನಿಂತಾಗ ಅವರು ಯಜಮಾನ್ರು ಹರ್ಕೊಂಡು ಹೋಗಿಬಿಟ್ರಂತೆ. ಅದೇ ಮದುವೆ ಆಗಿದ್ದು. ಅವರು ತೀರ್ಕೊಂಡ್ಮೇಲೆ ಇವರು ಮಠ ಸೇರಿಕೊಂಡಿದ್ದಾರೆ. ಅಂದರೆ ಇವರು ದೀಕ್ಷೆ ತೊಗೊಂಡು ಒಂದು ಮಠ ನಡೆಸ್ತಾ ಇದ್ದಾರೆ, ದಾಸೋಹ ಒಂದು ಮಠಾಧೀಶರಾದರು ಅವರು ಅಮ್ಮನವರು. ನೋಡಿ ಹೇಗಿದೆ. ಮತ್ತೆ ಒಂದು ಮದುವೆ ಮಾಡ್ಕೊಳ್ಳಿಲ್ಲ, ತಮ್ಮ ಜೀವನ ತಮ್ಮ ಇದು ಆ ದೇವರ ಸೇವೆಗೆ ಮುಡಿಪಾಗಿಟ್ಟಿದ್ದಾರೆ. ನನಗೊಂಥರ ಮನಸ್ಸಿಗೆ ಒಂಥರ ಅನಿಸ್ಬಿಡ್ತು, ಅಯ್ಯೋ ಪಾಪ ಇನ್ನೂ ಸಣ್ಣ ಏಜು ಅಂಥೇಳಿ ಕೇಳಿಬಿಟ್ಟು ಒಂಥರ ಮನಸ್ಸಿಗೆ ಇದಾಗಿಬಿಡ್ತು ನನಗೆ. ಒಂಥರ ಫೀಲ್ನೂ ಆಯಿತು, ಆಮೇಲೆ ಒಂಥರ ಹೆಮ್ಮೆನೂ ಅನ್ನಿಸ್ತು. ಅದೇ ಮದುವೆ ಆದ ತಕ್ಷಣ ಈ ಥರ ಆಗೈತಿ, ಇನ್ನೊಂದು ಮದುವೆ ಮಾಡ್ಕೊಳ್ಳಿಲ್ಲ ಅವರು, ಬೇಡ ನನಗೆ ಇನ್ನೊಂದು ಮದುವೆ ಅಂತ ಹೇಳಿಬಿಟ್ಟು ಮಠಾಧೀಶರಾದರು, ಮಠ ಮಠಕ್ಕೆ ಸೇರಿಕೊಂಡ್ರು. ಅಂದರೆ ಕುರ್ನಳ್ಳಿ ಅಂತೆ ನೋಡಿ, ಕುರ್ನಳ್ಗಿ ಮಠ, ಆ ಮಠಕ್ಕೆ ಸೇರಿಕೊಂಡು ಮಠದ ಸೇವೆ ಮಾಡ್ತಾ ಇದ್ದಾರೆ.
ಈ ಸ್ವಾಮಿಗಳು ಯಾರಪ್ಪ ಅಂತಂದರೆ ಕಡಕೋಳ ಮಡಿವಾಳೇಶ್ವರ ಮಠದ ಮಠದಲ್ಲಿರುವವರು, ಮಠ ಎಲ್ಲ ಉಸ್ತುವಾರಿ ನೋಡ್ಕೊಳ್ಳುವಂಥ ರುದ್ರಮುನಿ ಸ್ವಾಮಿಗಳು ಇವರು. ಎಲ್ಲ ಸ್ವಾಮಿಗಳು ಬಂದಿದ್ದರು, ತುಂಬ ಚಂದ ಭಾಷಣ ಮಾಡಿದರು. ನಾವು ಚಿಕ್ಕವ್ರು ಇರುವಾಗಿನಿಂದಲೇ ನೋಡ್ತಾ ಬಂದಿದ್ದೇವೆ ಇವರನ್ನು. ಓಕೆ ಸ್ನೇಹಿತರೆ, ಇವಾಗ ಊರಿಗೆ ಬಂದಿದ್ದೀವಿ. ದೇವಸ್ಥಾನಕ್ಕೆ ಹೋದ್ವಿ. ಬಂದ ತಕ್ಷಣ ಅಲ್ಲೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದೇವ್ರದ್ದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಇವಾಗ ಮನೆಗೆ ಅಂದರೆ ನಮ್ಮ ನಾದಿನಿಯ ಮನೆಗೆ ಬಂದಿದ್ದೀವಿ. ಮತ್ತು ನಮ್ಮ ಮನೆ ಅಂದರೆ ನಮ್ಮದು ಅಜ್ಜಿ ತಾತ ಇರುವಂಥ ಮನೆ, ಆವಾಗ ನಾವೆಲ್ಲ ಚಿಕ್ಕವರಿದ್ದಾಗ ಬರ್ತಿದ್ವಲ್ವ, ಅವ್ರು ಇರುವಂಥ ಮನೆ ಹೋಗೋಟ ಆ ಕಡೆ ಈ ಕಡೆ ತಿರುಗಾಡಿ ಸ್ವಲ್ಪ ಕಾಲು ಬ್ಯಾನೆಗೆ ಹೋಗು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಹೋಗೋದಾದರೆ ಅಲ್ಲಿನೂ ವಿಡಿಯೋ ತೊಗೊತೀನಿ. ನೋಡಿ ಆಗಿನ ಕಾಲದ ಮನೆಗಳು. ಆಗಿನ ಕಾಲ ಅಂದರೆ ಈ ನಮ್ಮ ಕಡೆ ಹಳ್ಳಿ ಕಡೆ ಹಿಂಗೆ ಇರ್ತಾವೆ ನೋಡ್ರಿ. ಈ ಥರ ತಲಬಾಗಲ್ ಮನೆ ಅಂತ, ತಲಬಾಗಲ ಮನೆ. ಈ ಥರ ಈ ಥರ ನೋಡ್ರಿ ಕುಂತಾರ ಇವರು ಅಜ್ಜಿಯರು. ಈ ಅಜ್ಜಿನ ಕರ್ಕೊಂಬಂದೇವು ನಾವು. ನಾನು, ಅತ್ತಿ, ನಮ್ಮ ಯಜಮಾನ್ರು ಮೂರೇ ಜನ ಹಾಕಿವಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿ ಇವ್ರನ್ನ ರೆಡಿ ಮಾಡಿದ್ರು. ಇವರು ನಾವು ಕೂಡಿ ಬಂತೀವಿ. ಹೆಂಗೆ ಅನಿಸ್ತಮ್ಮ ದೇವ್ರದು?
ಚಂದ ಅನಿಸ್ತದ್ರಿ, ನಾವು ನೋಡಿದ್ದಿಲ್ಲ.
ಹ್ಞೂ
ಬಂದ್ ಕೇಳಿ ನಿಮ್ ಪುಣ್ಯದಿಂದ ಬಂದು ಎಲ್ಲ ಒಟ್ಟು ನೋಡಿದ್ವಿ.
ನಾ ಎಲ್ಲಿ ಮುಗ್ದದೇನ, ಎಲ್ಲಿ ಮುಗ್ದದೇನ.
ಹ್ಞೂ ಹ್ಞೂ
ಅಯ್ಯ ಮುಗಿದಿದ್ದಿಲ್ಲ, ದೇಶ ಚಂದ ಐತ್ರಿ. ನಮ್ ಕಣ್ಣಾಗ ಹಾಕಿದ್ರಿ ಹಂಗನ.
ಈಗ ಹೋಗಮ್ ಮುಂದೆ ಹೋಗಮ್, ದೇವಸ್ಥಾನದ ಒಳಗೆಲ್ಲ ಹೋಗಮ್ಮು. ಓಕೆ, ಇವಾಗ ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಬಂದು ಕುಂತಿದ್ದೆವು. ಊಟಕ್ಕೆ ಕೊಟ್ಟರು. ನಮ್ಮ ಯಜಮಾನ್ರು ಊಟ ಮಾಡ್ತಾಯಿದ್ದಾರೆ, ಅವ್ರು ನಮ್ಮ ನಾದಿನಿ. ಇಲ್ಲಿ ನೋಡಿ ನಿಮ್ಗೆ ಹೇಳ್ತೀನಿ, ಕುಂಬಾರರು, ನಾವು ಕುಂಬಾರಲ್ವಾ ನೋಡಿ, ನಮ್ಮ ನಾದಿನಿ ಇಷ್ಟೆಲ್ಲ ಹಾಕಿಬಿಟ್ಟಿದ್ದಾರೆ ನೋಡಿ. ನಮ್ಮ ಚಿಕ್ಕಮ್ಮ ಆಗಬೇಕು ಅವರು. ನಮ್ಮ ಚಿಕ್ಕಮ್ಮ ಅಂತ ಹೇಳಿದ್ರೆ ಮತ್ತೆ ನಿಮಗೆ ಸ್ವಲ್ಪ ಯಾವ ಥರ ರೀತಿ ಯಾವ ಥರ ಅಂತ ಅನ್ನಿಸ್ಬೋದು. ಅದಕ್ಕಾಗಿ ನಾನು ನಾದಿನಿ ಅಂತ ಹೇಳ್ತಿದ್ದೀನಿ. ಅಂದರೆ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ ನಮ್ಮ ಯಜಮಾನ್ರ ಅಕ್ಕ ಅಥವಾ ತಂಗಿ ಅಂತ ಹೇಳ್ಬಿಟ್ಟು. ನಮ್ಮ ಯಜಮಾನ್ರ ಅಕ್ಕ ಅವ್ರ ಮನೆ ನೋಡಿದ್ದು. ಕುಂಬಾರ ಅಂದ ತಕ್ಷಣ ಇಲ್ಲೆಲ್ಲ ಇರೋ ಸಹಜ ನೋಡಿ. ಏನೋ ಧೂಪ ಹಾಕವು, ಆಮೇಲೆ ಗಡಿಗೆ ಮೇಲೆ ಮುಚ್ಚವು, ಆಮೇಲೆ ಸಣ್ಣ ಗುಳ್ಳಿ ಮೇಲೆ ಮುಚ್ಚವು, ಇವೆಲ್ಲ ಮುಚ್ಚಳಗಳಂತ ಈ ಸೈಡು ಆ ಸೈಡ್ ಎಲ್ಲ ಕೂಡಿ ಹಾಕಿದ್ದಾರೆ. ಇನ್ನೂ ವಿಡಿಯೋ ಮಾಡ್ಕೋಬೇಕಂದೆ ಸ್ನೇಹಿತರೆ, ಮರ್ತು ಹೋಯ್ತು. ನೆಕ್ಸ್ಟ್ ಟೈಮ್ ಹೋದಾಗ ತೋರಿಸ್ತೀನಿ.
ಮೂವತ್ತೊಂಬತ್ತಾಗ್ಯದ.
ನಿನ್ನ ಹೆಸರು ಹೇಳು ಮೊದಲು. ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಮದನ್ ಕುಮಾರ್.
ಮದನ್ ಕುಮಾರ.
ಹೇಳ.
ಹ್ಞೂ, ಇವಾಗ ಯಾವ್ದ್ಯಾವ್ದು ಮಾಡಿ ಹೋಮ್ವರ್ಕ್? ಅದು ಏನದು ಏನದು
ಹೋಮ್ವರ್ಕ್ ಹೇಳ, ಏನು ಹೇಳು.
ಏನು ಓದ್ತೀನಿ ಈಗ?
ಮತ್ತೆ ನಂಗೆ
ಹ್ಞೂ
ಗೊತ್ತಿಲ್ಲ, ಗೊತ್ತಿರ್ಲಾರ್ದೆ ಬರ್ತೇನೆ.
ಅವು ಏನು ಓದು.
ಹ್ಞೂ, ಓದು ಹೇಳಪ್ಪ.
ನೋಡಿ ಇವನ್ ಹ್ಯಾಂಡ್ ರೈಟಿಂಗ್. ಏನು L K G U K G ನೀನು?
U K G.
U K G ಇದೆಯಾ? ಹ್ಞೂ
U K G. ಹ್ಞೂ, ಓದಿವಿ. ಏನು ಬರ್ದಿ ಹೋಮ್ವರ್ಕ್ ಹೇಳು.
ಫೋಟೋ
ಏನದು?
ಹ್ಞೂ ಪಟಾಕ.
ಸುಮ್.
ಚಂದ ಕೂತು ಚಪ್ಪಲ್ ಹಾಕೊಂಡು ಹೇಳ್ಬೇಕು.
ಕ ಪ ಟ
ಹ್ಮ್ ಹ್ಮ್ ಕಪಟ.
ಕಪಟ.
ಹ್ಮ್ ಯಾವಾಗ ಬರ್ದೇವು?
ತ ರ ಳ ರ ಳ ಗ ವ ಮ ನ
ಹ್ಮ್ ಸರಳ. ಮ ಹ್ಮ್ ಗಮನ.
ಣ.
ಹ್ಮ್ ಯು ಕೆ ಜಿ ಅಂತ ನೋಡಿ.
ಕೂಡ್ಸಿ ಯಾವಾಗ ಓದ್ಬೇಕು?
ಓದೋದು ಬರೋದು ನೋಡಿ,
ಆ
ಹ್ಞೂ, ಕೂಡಿಸಿ ಯಾವಾಗ ಓದ್ಬೇಕು?
ಇವನ್ ಹ್ಯಾಂಡ್ ರೈಟಿಂಗ್ ಅದು. ಯು ಕೆ ಜಿ ಮಕ್ಕಳು ಕನ್ನಡ ಹ್ಯಾಂಡ್ ರೈಟಿಂಗ್. ಆಮೇಲೆ ಇಂಗ್ಲೀಷ್ ತೆಗಿ ನೋಡೋಣ, ಇಂಗ್ಲೀಷ್ ತೆಗಿ.
ಆ
ಹ್ಞೂ ಹ್ಞೂ ಹ್ಞೂ.
ಹ್ಮ್, ಕುಂದ್ರು.
ನಿಮ್ಮ ಶಾಲ್ಯಾಗ ನಿಮ್ಮ ಫ್ರೆಂಡ್ಸ್ ಎಲ್ಲ ಹೆಂಗೆ ಅದಾರ?
ಆ
ಹ್ಞೂ ಮಾತಾಡಿಸ್ತಾರ ನಿನಗೆ?
ಚಲೋ. ಹ್ಞೂ, ಚಲೋ ಆರತ್ತೆ ಹೇಳು.
ಚಂದ ಅದಾರ?
ಹ್ಞೂ
ಎಲ್ಲರೂ ಕೂಡಿ ಹೋಮ್ವರ್ಕ್ ಮಾಡ್ತೀರಿ?
ಹ್ಞೂ.
ಆ.
ಎಲ್ಲರೂ ಕೂಡಿ ಹೋಮ್ವರ್ಕ್ ಮಾಡ್ತೀರಿ? ನಿಮ್ಮ ಟೀಚರ್
ಮನೆ ಬಿಟ್ಟಾಗ ಮನೆ ಬಿಟ್ಟಾಗ ಊಟ ಮಾಡು.
ಮನೆ ಬಿಟ್ಟು ಬಾ, ಊಟ ಮಾಡಿ ಹೋಮ್ವರ್ಕ್ ಮಾಡ್ತೀಯಾ? ನಿಮ್ಮ ಟೀಚರ್ ನಿನ್ಗೆ ಏನಂತಾರೆ?
ಆ.
ಹೆಸರು ಏನಂತ ಕರೀತಾರ? ಮದನ್ ಕುಮಾರ್ ಅಂತಾರ, ಮಧು ಅಂತಾರ,
ಗುಂಡೆ.
ಏನಂತಾರೆ ಹೇಳು. ಹ್ಞೂ, ಏನಂತಾರೆ?
ಹ್ಮ್ ಗುಂಡೆ ಅಂತ.
ಏನಂತಾರ?
ಗುಂಡೆ ಅಂತಾರ?
ಹ್ಮ್.
ಗುಂಡೆ ಅನ್ನಿಂದ್ರ.
ಹ್ಞೂ, ಓದು.
Duck D A duck D H
ಹಾ.
ಹ್ಮ್
ಹ್ಞೂ
C
hmm
C A T C S
hmm hmm ಏನದು?
ಏನು?
catch ಅಂದ್ರೆ ಇಡಿ.
ಹ್ಞೂ,
ಹ್ಮ್
ಯಾರು?
ಮುಂದೆ
ಆಮೇಲೆ
ಒಂದೇ ಸಲ ಓದ್ನ, ಇದು ಓದಲ್ಲ.
ಯಾಕ?
ನೋಡಿ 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 ಹೆಂಗದ ನೋಡಿ ಇವನು.
ಓದಪ್ಪ ಅದನ್ನು.
ನೀ ಹಿಂಗ್ ನೀ ಹಿಂಗ್ ಮಾಡ್ದಿ ಇಂಜೆಕ್ಷನ್ ಕೊಟ್ಟು ಹೋಗೋದು ಗ್ಯಾರಂಟಿ ನಿನಗ.
ಮಾಡಬಾರ್ದು.
ಓದು, ಇವ ಬರಬೇಡ, ಮಾಡಿಸ್ಕೊಳ್ಳಲಿಲ್ಲ. ಓದು, ಹ್ಞೂ, ಓದು, ಹ್ಞೂ, ಓದು.
ನೋಡಿ ಸ್ನೇಹಿತರೆ, ಇಂಥ
ಅದಕ್ಕೆ
ಹ್ಞೂ
ಹ್ಮ್
ಅದಕ್ಕೆ ಹಾಕ್ದವೆ ಈ ಕಾಯಿ ಇನ್ನೊಂದು ಈ ಕಾಯಿ.
ಹ್ಞೂ.
ಓಕೆ ಸ್ನೇಹಿತರೆ, ನೋಡಿ ಇವನು ಮದನ್ ಕುಮಾರ್ ಅಂತ ಹೇಳ್ಬಿಟ್ಟು ಕಜಿನ್ ಬ್ರದರ್ ಆಗಬೇಕು ಅವ್ರ ಮಗ. ಹ್ಮ್ ಹೇಳಪ್ಪ, ಏನು ಹೇಳ್ತೀಯ? ತುಂಬಾ ಅಂದ್ರೆ ತುಂಬಾ ಚೂಟಿ ಅದಾನೆ ಸ್ನೇಹಿತರೆ, ಸಿಕ್ಕಾಪಟ್ಟಿ. ನೋಡಿ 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 ಹೆಂಗ್ ಮಾಡ್ತಾನೆ ನೋಡಿ, ಚ- ಸಿಕ್ಕಾಪಟ್ಟೆ ಚುರುಕಾಗಿದ್ದಾನೆ.
ಹೊಡಿಬಾರ್ದು. ಫೋನ್ ಕೈ ಕಟ್ಟು ಚ. ಈಗ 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 ಈಗ.
ನಮ್ ಚಿಕ್ಕಮ್ಮ ಆಗ್ಬೇಕು,
ಹ್ಞೂ, ಸುಮ್ ಕೂತ್ರು, ಸುಮ್ ಕುಂದ್ರು, ಸುಮ್ ಕುಂದ್ರು.
ಅವ್ರ ಮೊಮ್ಮಗ, ಮಗನ ಮಗ. ಇವ್ರು ಬಂದ್ಬಿಟ್ಟು ನೋಡಿ ನಮ್ಮ ಯಜಮಾನರ ಅಕ್ಕ ಮಗ್ಗಿ ತಡಿ. ಓಕೆ ಸ್ನೇಹಿತರೆ, ಇವನು ನನ್ನ ಅಳಿಮಯ್ಯ ಮಗ್ಗಿ ಹೇಳ್ತಾನಂತ ಕೇಳಿ. ಹ್ಮ್, ಹೇಳಪ್ಪ, ಸ್ಟಾರ್ಟ್ ಮಾಡು.
ಎರಡು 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 ನಾಲ್ಕು ಎರಡು ಮೂರು ಎರಡು ನಾಲ್ಕು ಎಂಟು ಎರಡು ಐದು ಹತ್ತು ಎರಡು ಹನ್ನೆರಡು ಎರಡು ಹದಿನಾಲ್ಕು ಎರಡು ಎಂಟು ಹದಿನಾರು ಎರಡು ಒಂಬತ್ತು ಹದಿನೆಂಟು ಎರಡು ಹತ್ತು ಇಪ್ಪತ್ತು ಮೂರು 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 ಎರಡು ಮೂರು ಮೂರು ಒಂಬತ್ತು ಮೂರು ನಾಲ್ಕು ಹನ್ನೆರಡು ಮೂರು ಐದು ಹದಿನೈದು ಮೂರು ಆರು ಹದಿನೈದು ಮೂರು ಏಳು ಇಪ್ಪತ್ತು ಮೂರು ಎಂಟು ಇಪ್ಪತ್ನಾಲ್ಕು ಮೂರು ಬಲ್ಲಿ ಇಪ್ಪತ್ತೇಳು ಮೂರು ಹತ್ತು ಮೂರು ನಾಲ್ಕು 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 ಎರಡು ನಾಲ್ಕು ಮೂರು ಒಂದು ನಾಲ್ಕು ನಾಲ್ಕು ಹದಿನಾರು ನಾಲ್ಕು ಐದು ಇಪ್ಪತ್ತು ನಾಲ್ಕು ಐದು ನಾಲ್ಕು ಏಳು ಇಪ್ಪತ್ತು ನಾಲ್ಕು ಐದು ಮೂವತ್ತ ನಾಲ್ಕು ಮೂವತ್ತ ನಾಲ್ಕು ಹತ್ತು ನಾಲ್ಕು ಐದು ಒಂದು ಐದು ಐದು ಎರಡು ಹತ್ತು ಐದು ಮೂರು ಐದು ಐದು ನಾಲ್ಕು ಇಪ್ಪತ್ತೈದು ಇಪ್ಪತ್ತು ಐದು ಮೂವತ್ತೈದು ಮೂವತ್ತು ಐದೆಂಟು ನಾಲ್ಕು ಐದು ಒಂಬತ್ತು ನಾಲ್ಕು ಐದು ಹತ್ತು ಐವತ್ತು ಒಂದು ಆರು ಆರು ಎರಡು ಆರು ಮೂರು ಹದಿನೆಂಟು ಆರು ನಾಲ್ಕು ಇಪ್ಪತ್ನಾಲ್ಕು ಆರು ಐದು ಮೂರು ಆರು ಮೂರು ಆರು ಏಳು ನಾಲ್ಕು ಆರು ಎಂಟು ನಾಲ್ಕು ಎಂಟು ಆರು ಒಂಬತ್ತು ಐವತ್ತು ಆರು ಹತ್ತು ಅರವತ್ತು ಏಳು ಒಂದು ಏಳು ಏಳು ಎರಡು ಏಳು ಮೂರು ಏಳು ನಾಲ್ಕು ಇಪ್ಪತ್ತೆಂಟು, ಏಳು ಐದು
ಹ್ಞೂ
ಎಂಟು ಏಳು ಎರಡು ಏಳು ಮೂರು ಇಪ್ಪತ್ತು ಏಳು ನಾಲ್ಕು ಇಪ್ಪತ್ತೆಂಟು, ಏಳು ಐದು
ಏಳು ಐದು ಮೂವತ್ತೈದು,
ಏಳು ಐದು ಮೂವತ್ತೈದು, ಏಳು ನಾಲ್ಕು
ನಲವತ್ತೆರಡು,
ಏಳು ನಾಲ್ಕು ಏಳು ಏಳು ನಾಲ್ಕು ಒಂಬತ್ತು, ಏಳು ಎಂಟು ಐದು ಏಳು ಒಂಬತ್ತು ಹದಿಮೂರು, ಏಳು ಹತ್ತು ಇಪ್ಪ ಎಪ್ ಏಳು ಎಪ್ಪ ಎಂಟು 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 ಎರಡು ಎಂಟು ಮೂರು ಇಪ್ಪತ್ತು ಎಂಟು ನಾಲ್ಕು ಮೂವತ್ತೆರಡು, ಎಂಟು ಐದು ಎಂಟು ಎಂಟೈದು ನಾಲ್ಕು, ಎಂಟು ನಾಲ್ಕು ಎಂಟು, ಎಂಟು ಏಳು ಐದು, ಎಂಟು ಎಂಟು ಹದಿನಾಲ್ಕು, ಎಂಟು ಬಂದು ಎಪ್ಪತ್ತೆರಡು, ಎಂಟು ಹತ್ತು ಒಂಬತ್ತು ಒಂದು ಒಂಬತ್ತು ಒಂಬತ್ತು ಅಲ್ಲಿ ಒಂಬತ್ತು ಮೂರು ಇಪ್ಪತ್ತೆರಡು, ಒಂಬತ್ತು ನಾಲ್ಕು ಐವತ್ತೆರಡು, ಒಂಬತ್ತೈದು ಅರವತ್ತೈದು, ಒಂಬತ್ತು
ಎಪ್ಪತ್ತು, ಹ್ಞೂ ಎಂಟು, ಹ್ಞೂ
ಎಂಬತ್ತೊಂಬತ್ತು
ಒಂಬತ್ತಾರು, ಹ್ಞೂ ಐವತ್ತು, ಒಂಬತ್ತಾರು ಐವತ್ನಾಲ್ಕು.
ಒಂಬತ್ತಾರು ತೊಂಬತ್ತು
ಒಂಬತ್ತಾರು ಐವತ್ನಾಲ್ಕು, ಒಂಬತ್ತು ಅರವತ್ತ್ಮೂರು, ಒಂಬತ್ತೆಂಟು ಎಪ್ಪತ್ತೆರಡು, ಒಂಬತ್ತು ಮೇಲೆ ಒಂಬತ್ತು ಎಂಬತ್ತು ಒಂಬತ್ತು ಹತ್ತೊಂದು ಹತ್ತು ಹತ್ತೆರಡು ಇಪ್ಪತ್ತು ಹತ್ಮೂರು ಮೂವತ್ತು ಹತ್ನಾಲ್ಕು ಹತ್ತೈದು ಹತ್ತಾರು ಹತ್ತೇಳು ಎಪ್ಪತ್ತು ಹತ್ತೆಂಟು ಹತ್ತೊಂಬತ್ತು ತೊಂಬತ್ತು ಹತ್ತತ್ತು ನೂರು.
ಹನ್ನೊಂದ್ರು ಹನ್ನೊಂದು ಹನ್ನೊಂದ್ರು
ಹನ್ನೊಂದ್ರದ್ದು ಒಂದ್ ಹೇಳ್ಬಿಡು ಸಾಕು.
ಸ್ವಲ್ಪ ದಮ್ ಬಂತು ದಮ್ ಬಂತು ಸ್ವಲ್ಪ.
ಹನ್ನೆರಡು
ಬಡ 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 ಓದ್ತಾನ, ಬಡ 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 ಬಡ.
ಅವ್ರ ಟ್ರೈನ್ ಫುಲ್ ಫಾಸ್ಟ್ ಆಗೈತಿ ಸ್ನೇಹಿತರೆ.
ಹ್ಮ್
ಹನ್ನೊಂದ್ರು
ಹನ್ನೊಂದ್ರು ಹೇಳಪ್ಪ.
ಹನ್ನೊಂದು ಒಂದು ಹನ್ನೊಂದು ಹನ್ನೊಂದು ಎರಡು ಇಪ್ಪತ್ತೆರಡು, ಹನ್ನೊಂದು ಮೂರು ಮೂವತ್ತ್ಮೂರು, ಹನ್ನೊಂದು ನಾಲ್ಕು ನಾಲ್ಕು ನಾಲ್ಕು, ಹನ್ನೊಂದು ಐದು ಐದು, ಹನ್ನೊಂದು ಆರು ಅರವತ್ತಾರು, ಹನ್ನೊಂದು ಏಳು ಎಪ್ಪತ್ತು, ಹನ್ನೊಂದು ಹನ್ನೊಂದು ಎಂಟು ಎಂಬತ್ತೆಂಟು, ಹನ್ನೊಂದು
ತೊಂಬತ್ತೊಂಬತ್ತು.
ಹನ್ನೊಂದು ತೊಂಬತ್ತೊಂಬತ್ತು, ಹನ್ನೊಂದು ಹತ್ತು.
ಹನ್ನೆರಡು
ಆ ಹೋಗು
ಹತ್ತಿದ್ರ
ಹೋಗು
ನನ್ನ.
ಯಾಕಂటే ಬೆನ್ನಿಂದ.
ಚಂತನ ಅದೇ. ಹ್ಞೂ
ಹಾ, ಏನ್ ಹೇಳ್ತಪ್ಪ ಅಲ್ಲಿ ಹಿಡ್ದ.
ಹೇಳು.
ಏನು ಹೇಳ್ತಿ? ಎನಿಮಲ್ಸ್ ನಿಮ್ಮ? ಹ್ಞೂ ಓಕೆ ಹೇಳು.
ಲಯನ್ ಅಂದ್ರೆ ಸಿಂಹ, ಟೈಗರ್ ಅಂದ್ರೆ ಎಲಿಫೆಂಟ್ ಅಂದ್ರೆ ಆನೆ, ಫಾಕ್ಸ್ ಅಂದ್ರೆ ನರಿ, ವುಲ್ಫ್ ಅಂದ್ರೆ ತೋಳ, ಕ್ಯಾಮೆಲ್ ಅಂದ್ರೆ ಒಂಟೆ, ಪಿಗ್ ಅಂದ್ರೆ ಹಂದಿ, ಡೀರ್ ಅಂದ್ರೆ ಕರಡಿ, ಡೀರ್ ಅಂದ್ರೆ ಜಿಂಕೆ, ಡೀರ್ ಅಂದ್ರೆ ಡೀರ್ ಅಂದ್ರೆ ಜಿಂಕೆ, ಮಂಕಿ ಅಂದ್ರೆ ಮಂಗ, ಡಾಂಕಿ ಅಂದ್ರೆ ಕತ್ತೆ, ಹಾರ್ಸ್ ಅಂದ್ರೆ ಕುದುರೆ, ಬಬ್ಲು ಅಂದ್ರೆ ಎಮ್ಮೆ, ಗೋಟ್ ಅಂದ್ರೆ ಆಡು, ಗೋಟ್ ಅಂದ್ರೆ ಆಡು, ಕಿಡ್ ಅಂದ್ರೆ
ಜಿಂಕೆ.
ಹ್ಮ್.
ಆಡಿನ ಮರಿ.
ಮುಂದೆ ಆಯ್ತಾ?
ಹ್ಮ್
ಫಾಕ್ಸ್ ಹೇಳಿ. ನರಿ.
ನರಿ, ರ್ಯಾಬಿಟ್ ಅಂದ್ರೆ ಮೊಲ ಹೇಳ.
ಹ್ಮ್
ಪಾಪ ಇರ್ಲಿ ಬಿಡ, ಇರ್ಲಿ ಬಿಡು.
ಹೇಳಪ್ಪ ಹೇಳ, ಕೈ ತೆಗಿ.
ನೋಡಿ ಎಷ್ಟು ಸಣ್ಣ ಅದನ, ನಾಲ್ಕು ವರ್ಷ ಅದನ, ಇಷ್ಟೆಲ್ಲ ಹೇಳ್ತಾರೆ ನೋಡಿ.
ನೆನಪಾಗ
ಫುಲ್ ಟ್ಯಾಲೆಂಟ್ ಅದನ, ಸ್ವಲ್ಪ
ಅವಸರ ಭಾಳ. ಹ್ಮ್
ಫುಲ್ ಟ್ಯಾಲೆಂಟ್ ಅದನ, ಸ್ವಲ್ಪ ಅವಸರ.
ನೆನ್ಪ್ ಮಾಡ್ಕೊಂಡು ಹೇಳು, ನೆನ್ಪ್ ಮಾಡ್ಕೊ.
ನೆನಪ ಟೀಚರ್ ಇದ್ರೆಲ್ಲ ಹುಗ್ಗಿನೇ ಮಾಡ್ದೇವ. ಹೋಳ್ಗೆ ಮಾಡೋಣ ಅಂದ್ರೆ ಕಾಂತಮ್ಮ ಯಾರು ಸುಮ್ಮನೆ ಉಣಲ್ಲ ಬಿಡಲ್ಲ, ಯಾವ ಹೋಳ್ಗೆ ಮಾಡ್ತೇವ ಅರ್ಥೈತೆ.
ಹ್ಞೂ, ಚಲೋ ರೀ.
ಅದಕ್ಕೆ ಹುಗ್ಗಿ ಮಾಡಮತ್ ಮಾಡ್ದೆ.
ಅದು ಹಿಡಿತೇನ್?
ಹ್ಞೂ ಏನೇನೈತಿ, ಏನೇನು ಮಾಡ್ರಿ? ಓಕೆ ಸ್ನೇಹಿತರೆ, ಊಟ ಮಾಡ್ತಾ ಇದ್ದೀವಿ ನೋಡಿ. ಊಟಕ್ಕೆ ಇಷ್ಟೆಲ್ಲ ರೆಡಿ ಮಾಡಿದ್ದಾರೆ. ಏನೇನು? ಚಪ್ ಸ್ವೀಟು,
ಉಗ್ಗಿ ಉಗ್ಗಿ.
ಪಾಯಸ, ಗೋಧಿ ಪಾಯಸ. ಇದು ದೇವಸ್ಥಾನದಂದು ಪ್ರಸಾದ ತಂದಿದ್ದಾರೆ. ಆಮೇಲೆ ಇದು ಪಲ್ಯ ಬದ್ನಿಕಾಯಿನಾ?
ಮೆಣಸಿನ್ಕಾಯಿ.
ಹಾಂ, ಮೆಣಸಿನ್ಕಾಯಿ, ಡಬ್ಬು ಮೆಣಸಿನ್ಕಾಯಿ, ಚಪಾತಿ, ಅನ್ನ, ಆಮೇಲೆ ಸಾಂಬಾರು. ಬರ್ರಿ, ಬ್ಯಾಟಿಂಗ್ ಶುರು ಮಾಡೋಣ ಎಲ್ಲರೂ.
ಕುರಿ ಕುರ್ಡಿಗೆ ಹೇಳು ಹಪ್ಪಳ.
ಹಪ್ಪಳ ಕಂಡೈತಿ, ಹಪ್ಪಳ ಜೊತೆಗೆ. ಬರ್ರಿ, ಎಲ್ಲರೂ ಕುಂತಾರ ಊಟಕ್ಕೆ.
ಗಂಗಕ್ಕ
ಏನಾಗ ಎರಡು ಮುದುಕಿರ ಹೆಂಗೆ ಕೂತಾರ ನೋಡ್ರಿ.
ನಮ್ಮ ಮನೆ ಮ್ಯಾಗ ಇವತ್ತ
ಈ ಕಡೆ ನೋಡ್ರಿ ಸುಮ್ಮನೆ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಸುಮ್ಮನೆ.
ಆ ಇಪ್ಪತ್ತು ಸಿಗಲ್ಲ ಅವ್ನ ಸಲ ಮ್ಯಾಗ.
ಅತ್ತಿ ನಡೀತ್ ನೋಡ್ರಿ ಎಲ್ಲರದು ಊಟ. ಕರೀರಿ ಎಲ್ಲರೂ ಊಟಕ್ಕೆ. ಹಂಗೆ ಸುಮ್ಮನೆ ತಿನ್ನಕತ್ತೀರಲ್ಲ,
ಊಟ ಮಾಡಮ್ ಬರ್ರಿ,
ಕರೆಯಲ್ಲ ಊಟಕ್ಕೆ ಪಾಪ.
ಊಟ ಮಾಡ ಬರ್ರಿ ಊಟಕ್ಕ.
ಊಟ ಮಾಡಮ್ ಬರ್ರಿ.
ಹಾ
ನಗ್ತಾಳ ನಮ್ತಾಣ. ಓಕೆ ಸ್ನೇಹಿತರೆ, ಇವಾಗ ಬ್ಯಾಟಿಂಗ್ ಶುರು ಮಾಡೋದು. ಊಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ.
ನಿಂದ್ರ ನೋಡು, ನಿನ್ಗೆ ಬರ್ಲಿ ನಾ ಇಡ್ಲಿಕ್ಕ.
ನಂಟು ಫುಲ್ ಪ್ಲೇಟ್ ಬರ್ಬೇಕಾ?
ಹ್ಞೂ, ಫುಲ್ ಬರ್ಬೇಕು, ಅಲ್ಲ ಬರ್ಬೇಕು ಎಲ್ಲಿಗಾನು ಕಿರ್ ಬರ್ಲತ್ತ.
ಮಾತಾಡ್ಬಾರ್ದು, ಸುಮ್ಮ ಮಾತಾಡ್ಬಾರ್ದು. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡೋಣ. ಹುಗ್ಗಿ ಹಾಲು ಊಟ ಮಾಡ್ತಾ ಇದೀವಿ. ಊಟ ಮಾತ್ರ ಸೂಪರ್ ಆಗೈತಿ.
ನೀನೇ ಮಾಡ್ತಾರ.
ಹ್ಞೂ ಓಕೆ ಸ್ನೇಹಿತರೆ, ಬನ್ನಿ ಹುಗ್ಗಿ ತಿನ್ನೋಣ.
ಹ್ಮ್
ಈ ಹುಗ್ಗಿ ನೋಡಿ ಯಾರಿಗೆಲ್ಲ ಬಾಯಲ್ಲಿ ನೀರು ಬಂತು, ಪ್ಲೀಸ್ ದಯವಿಟ್ಟು ಓಡಿ ಬಂದ್ಬಿಡಿ ಇಲ್ಲಿಗೆ, ತಗೊಳ್ಳಿ.
ಅವರಿ. ಹ್ಮ್
ಅದಕ್ಕಿನ್ನ ದಪ್ಪ ಐತಿ ಸ್ವಲ್ಪ. ಸಣ್ಣ
ಹ್ಞೂ ಊಟ ಆಯಿತು ಸ್ನೇಹಿತರೆ.
ಸುಮ್ಮನೆ
ಇವಾಗ ಎಲೆ ಅಡಿಕೆ ಹಾಕ್ಕೊಳೋದು ನಡ್ದೈತೆ ನೋಡ್ರಿ.
ಈಗ ಎಲ್ಲಿ ಹಚ್ಚಿ ಕೊಡು ಇಟ್ಟಿಟ್ಟು ಯಾವ.
ಇರ್ಲಕ್ಕ ತಗೋ, ನಿನಗೆ ಇರ್ಲಕ್ಕ ಇರ್ಲಕ್ಕ ಬಿಡು. ಯಾವ
ಬರ್ರಿ ಎಲ್ಲರೂ ಎಲೆ ಅಡಿಕೆ ತಿನ್ನೋಣ. ಅಲ್ಲಿ ಒಳಗೆ ದೇವ್ರೈತೆ ಲಕ್ಷ್ಮಿ, ಏನದು?
ಏನು ಅಕ್ಕ ಮಾಡಿ.
ಇದು ಮಾದೇವಿ, ಅಕ್ಕ ಮಾದೇವಿ ಅಕ್ಕಿ. ಆ ಶಾಣ ಮುತ್ತನ್ ಫೋಟೋ, ಅವ್ನ ಶಾಣ ಮುತ್ತನ್ ಹೆಂಡ್ತಿ ಅಕ್ಕಿ.
ಹ್ಞೂ
ಹೌದಾ?
ಅಕ್ಕ ಮಾದೇವಿ.
ಹ್ಞೂ
ಹಾ ಹಾ, ಅದೇ ಮಾದೇವಿನಿ ಅದು.
ಓಕೆ ಸ್ನೇಹಿತರೆ, ಇದು ನೋಡಿ,
ಹ್ಞೂ
ಹ್ಮ್.
ಶರಣ ಬಸವೇಶ್ವರ ಹುಟ್ಟಿದ ಮಾಸಿನ ಮಗಿ ಇಲ್ಲಿ ಮನಗಿಶರ್ ಅಂತ.
ಹ್ಞೂ
ಓಕೆ ಸ್ನೇಹಿತರೆ, ಇದ್ರ ಬಗ್ಗೆ ಒಂದು ಕಥೆನೇ ಇದೆ ನಮ್ಮ ಅಜ್ಜಿ ಕಡೆಯಿಂದ ಒಂದು ಸಾರಿ ಹೇಳಿಸ್ತೀನಿ. ಶರಣ ಬಸವೇಶ್ವರ ದೊಡ್ಡ ದೊಡ್ಡ ಪವಾಡಗಳಿದ್ದಾವೆ. ಅದು ನೋಡಿ, ಶರಣ ಬಸವೇಶ್ವರ ಹುಟ್ಟಿದ ಮಾಸಿನ ಮಗಿ ಅಲ್ಲಿ ಮನಗಿಸ್ಯಾರಂತ. ಅವತ್ತೇ ಹಚ್ಚಿದ ದೀಪ ಇನ್ನೂವರೆಗೂ ನಂದಿಲ್ಲ. ಅದು ದಾಸೋಹ ನಡಿತೈತೆ ನೋಡ್ರಿ ಇಲ್ಲಿ. ದಾಸೋಹ ಯಾವಾಗಲೂ ಇರ್ತೈತೆ.
ಹ್ಮ್ ಹ್ಮ್
ದಾಸೋಹ ಯಾವಾಗಲೂ ರೊಟ್ಟಿ ಇಷ್ಟಿಟ್ಟೇ ಇಟ್ಟಿರ್ತಾರೆ, ಯಾರು ಬಂದ್ರೂ ಊಟಕ್ಕೆ ಕೊಡ್ತಾರೆ. ದಾಸೋಹ ಯಾವಾಗಲೂ ಇರ್ತೈತೆ ಶರಣ ಬಸವೇಶ್ವರನ ದಾಸೋಹ ನೋಡ್ರಿ. ಬಂದವ್ರಿಗೆಲ್ಲ ಊಟಕ್ಕೆ ಕೊಟ್ಟು ಕಳಿಸ್ತಾರೆ. ಹಾಗೆ ಅಂತೂ ಹೋಗಲ್ಲ ದೇವಸ್ಥಾನಕ್ಕೆ ಯಾರೇ ಬರಲಿ, ಬೇಲೂರವ್ರು ಬಂದವರಿಗೆ ಊಟಕ್ಕೆ ಕೊಟ್ಟು ಕಳಿಸ್ತಾರೆ. ಪವಾಡ ಪುರುಷ ತುಂಬ ಎಲ್ಲ ಭಾಳ ದಾನ ಧರ್ಮ ಭಾಳ ಮಾಡ್ಯಾನ ಈ ದೇವಸ್ಥಾನದಲ್ಲಿ, ಈ ಊರಲ್ಲಿ. ಶರಣ ಬಸವೇಶ್ವರ ಭಾಳ ಧರ್ಮ ಮಾಡ್ಯಾನ, ದಾನ ಮಾಡ್ಯಾನ. ಇದು ಒಂದು ಮೂರ್ತಿ,
ಅಲ್ಲಿ ತೊಟ್ಲ ಕುಂದ್ರ
ಇದು ಮೂರ್ತಿ ಹೌದಾ?
ಅದೇ ಶರಣನೇ.
ಅಲ್ಲಿ ಎರಡು ಮೂರ್ತಿ, ಇದು ಒಂದು.
ಅಲ್ಲ, ಅವಳು ಮತ್ತೆ ಅದು ಯಾವತ್ತು ಇರ್ತಾನೆ ಇಲ್ಲಿ. ಇವನಿಗೆ ತೊಟ್ಲಾಗ ಕುಂದರ್ಸಿ ಜೋಗಳ ಆಡಿ ಹೆಸರಿಟ್ಟದ್ದು ಇವನಿಗೆ. ಅಲ್ಲಿ ಆ ತೊಟ್ಲ ಏನೋ ಅಲ್ಲೇ ಅದು.
ಮತ್ತು ತೊಟ್ಲ ಅಲ್ಲೇ ಐತೆ, ನೀನು ಐತೆನು? ಹ್ಞೂ ಹ್ಞೂ ಓಕೆ ಸ್ನೇಹಿತರೆ, ತೊಟ್ಲಾನು ತೊಗೊಂತೀನಿ. ಎಲ್ಲಿ ಹಾಕಿದ್ರಿ? ಹ್ಞೂ ಆಯಿ, ಇಲ್ಲಿ ದೇವಸ್ಥಾನ ಪೂಜೆ ಮಾಡೋರು ಅಲ್ಲಿರ್ತಾರಲ್ಲ?
ಹಾ, ಅವರು ಹ್ಞೂ ಈ ಸದ್ದ ಅವ್ರು ಪೂಜೆ ಮಾಡೋರು ಯಾರಂದ್ರ ಐಗೋಳ್ ಮಂದಿ ಮಾಡ್ತಾರೆ.
ಹೌದಾ?
ಐಗೋಳು ಈಗ ಇದೇ ಮುತ್ತನೆ ಮಾಡ್ತಾನೆ. ಈಗ ಕುಂತಿದ್ನಲ್ಲ ಅವ ನಡ್ನೂರ ಮೊದಲಿನ ಮಂದಿ ಹೋಗ್ಯಾರ.
ಹ್ಞೂ ಹ್ಞೂ ಹೌದಾ? ಈಗಿಲ್ಲ ನಮ್ಮ ಮೊದ್ಲ್ನವ್ರು ಬಣಜಿಗಾರ ಮಾಡ್ತಿದ್ದಿಲ್ಲ.
ಈ ಮೊದಲಿನವ್ರಿಲ್ಲ, ಬಾಣಜಿಗೆರೆ ಇವರು ಮತ್ತು ಬಣಕ್ ತಂದವ್ರೆ. ಬಾಣಜಿಗೆರೆ ಅಂದ್ರೆ ಈ ಕಾಲಕ್ಕೆರ ಅಂತಾರ.
ಹ್ಞೂ ಹ್ಞೂ
ಬಾಣಜಿಗೆರೆ ಮಂದಿನೇ ಈಗ ಇದೇ ಮುತ್ತನೆ ಮಾಡ್ತಾನ ಪೂಜೆ.
ಹ್ಞೂ ಹ್ಞೂ
ಮುಂಜಾನೆ ಹೊತ್ತು ಅವ ಐನೂರು ಏನದ ಎರಡು ಹೊತ್ತು ಐನೂರು ಕರ್ಣ ಕೊಡ್ತಾನೆ.
ಹ್ಞೂ ಹ್ಞೂ
ಕರ್ಣ ಅಂದ್ರೆ ಧೂಳ್ಪ ಅದಕ್ಕೆ. ಮುಂಜಾನೆ ಬಂದು ಮುಂಜಾನೆ ಆ ಹಳ್ಪಟ್ ಕೆಲಸ ಎತ್ತ ಅಲ್ಲಿ ನಮ್ಮಲ್ಲಿ ಬರಲ್ಲ ಕೆಲಸ ಆ ಬಾಪಯ್ಯ ಬಂದು ಮುಂಜಾನೆ ಬಂದು
ಹ್ಞೂ ಈಗೆಲ್ಲ ತೆಗಿಲಕತ್ತಾರ ತೊಟ್ಲ ಅದೆಲ್ಲ.
ಹ್ಞೂ ತಂದು ಒಳಗಿಡ್ತಾರೆ.
ಹ್ಞೂ
ಅಲ್ಲೇ.
ಓಕೆ ಸ್ನೇಹಿತರೆ, ನೋಡಿ ಬೆಳಗ್ಗೆ ತೊಟ್ಟಲದಲ್ಲಿ ಹಾಕಿದ್ರಲ್ವ, ಆ ಕಡೆ ಎಲ್ಲ ಎಷ್ಟು ಡೆಕೋರೇಷನ್ ಮಾಡಿದರು. ಇವಾಗ ಸಂಜೆ ಐದು ಗಂಟೆ ಆಗಿದೆ ನೋಡಿ, ಐದು ಹಾಂ ಐದೂವರೆ ಆಗಿದೆ. ಈಗ ಎಲ್ಲ ತೆಗಿತಾ ಇದ್ದಾರೆ ನೋಡಿ. ತೆಗೆದು ಎಲ್ಲೆಲ್ಲಿದ್ವು ಅವೆಲ್ಲ ಗ್ಲಾಸಿಂದ ಎಷ್ಟೊತ್ತನ ತೋರಿಸಿದ್ವಲ್ಲ, ಅದೊಂದು ಗ್ಲಾಸ್ ಕಬೋರ್ಡು, ಅದರಲ್ಲಿ ಇಟ್ಬಿಡ್ತಾರೆ. ಶೋಕಿ ಯಾರು ಬಂದ್ರೂ ಅಷ್ಟೇ ಗ್ಲಾಸಿಂದನೇ ಅದನ್ನು ನೋಡೋದು. ಆ ಥರ ಬೆಳ್ಳಿ ತೊಟ್ಲು ಎಷ್ಟೋ ಕ್ವಿಂಟಲ್ ಇದೆ ಅಂತೆ, ಅದು ತುಂಬ ಭಾರವಾಗಿದೆ. ಅದು ಎಷ್ಟೋ ಕ್ವಿಂಟಲ್ ಇದೆ ಅಂದರೂ ಸಾರಿ, ನನಗೆ ನೆನಪು ಹೋಯಿತು. ಬೆಳ್ಳಿದಲ್ಲ ತೊಟ್ಲ, ಹೌದಲ್ಲ? ಈ ಬೆಳ್ಳಿ ತೊಟ್ಲ ಇಲ್ಲ, ಹ್ಞೂ ಬೆಳ್ಳಿದಲ್ಲ.
ಹ್ಞೂ, ಬೆಳಿದೆದು ಬೆಳಿದೆ. ಅಲ್ಲಿ ರೋಡ್ ತನ ಬಂದಾರ ಈ ಬೆಳಿ ತೊಟ್ಲು ಮಾಡ್ಸೋಕಾರ ಪಟ್ಟಿ ಎಬ್ಸಾಕ.
ಹ್ಞೂ ಹ್ಞೂ ಹ್ಞೂ
ಹಾಂ, ನೀ ಏನ ಹುಟ್ಟಿದ್ದೇನಿಲ್ಲ, ನಾ ತಾಣ ಕೂತಿದ್ದೆಲ್ಲ, ಅಲ್ಲಿಗೆ ಬಂದಾರ ನೋಡು ಪಟ್ಟಿ ಎಬ್ಸ.
ಹೌದಾ, ರೋಣವರೆಗೂ ಬಂದಾರಾ?
ಹಾಂ, ಎಸ ಎಸ ಕಿಲವ ಎಸ ಆದತ್ತಿದು ಮಾಡಿ.
ಹ್ಞೂ. ಮುತ್ತಿನ ಕಿರೀಟ ನೋಡಿ, ಶರಣ ಬಸವೇಶ್ವರ ಅಪ್ಪಾಜಿಯ ಮುತ್ತಿನ ಕಿರೀಟ. ಬೆಳಗ್ಗೆ ಇದೇ ತೊಟ್ಟಲದಲ್ಲೇ ಮೂರ್ತಿ ಇಟ್ಟು ತೊಟ್ಟಲ್ದಾಗ ಹಾಕಿದ್ದು. ಅಂದರೆ ಇವತ್ತು ಹುಟ್ಟಹಬ್ಬ ಬಸವೇಶ್ವರರ್ದು, ಶರಣ ಬಸವೇಶ್ವರರ್ದು. ಇವಾಗೆಲ್ಲ ತಂದು ಒಳಗಡೆ ಇಟ್ಟರು. ನಾವು ಬರೋದೇ ಸ್ವಲ್ಪ ಲೇಟ್ ಆಯಿತು. ಒಂದಿನ ಅಲ್ಲಿ ಊರಾಗ ಕತ್ತಿ ಹೇಳಕತ್ತಿ ಶಾಣ ಮುತ್ತಂದು. ಹ್ಞೂ ಈ ಸದ್ ಆಗಲ್ಲ, ಈಗೆಲ್ಲ ಬಂದು ಅವಸರದಾಗ ಬಂದೀವಿ, ಅವಸರದಾಗ ಹೊಂಟೀವಿ ನೋಡಿ. ಹಿಂದ್ಗಡೆ ಈ ಥರ ಸುತ್ತಾಕಿ ಬರೋದಕ್ಕೆ ಇಲ್ಲಿ ಕಾಣುತ್ತೆ ನೋಡಿ ನಂದಾದೀಪ. ಅಂದರೆ ಇಲ್ಲಿ ಹೋಗೋದಕ್ಕೆ ಬಾಗಿಲಿದೆ, ಇದು ಬಂದ್ ಮಾಡ್ಯಾರ. ಬನ್ನಿ ಹಿಂಗೆ ಸುತ್ತಾಗೋಣ ನೋಡಿ ಈ ಕಡೆ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಗೋಡಿ ಎಲ್ಲ ಕ್ಲೀನ್ ಮಾಡಿಕೊಂಡ್ರು, ತುಂಬ ಇದಾಗಿತ್ತು ಅಂತೇಳ್ಬಿಟ್ಟು. ಬರೀ ಇವಾಗ ಮತ್ತೆ ವಾಪಸ್ ಊರಿಗೆ ಹೊರಟಿದ್ದೇವೆ. ನೋಡಿ, ರೋಡ್ ಹತ್ರ ನಿಂತಿದ್ದೀವಿ. ಎಲ್ಲರೂ ಬಂದುಬಿಟ್ಟು ಕಳ್ಸಕ್ಕೆ ಬಂದಾರ ರೋಡಿನ ಹತ್ರ, ಅಲ್ಲೇ ಮನೆ ಹತ್ರನೇ ರೋಡ್ ಇರೋದು. Thanks for watching.